ದೇವರಾಯರ್ನ ಒಂಜಿ ಆ ಪಾತೆರೋಗು ಕಟ್ಟುಬೂರ್ದು ಅವಳು ಪ್ರಶ್ನೆ ಅಂಡ್ ಅವಳಿ ಪುರಂದರ ಶೆಟ್ಟಿಗಾರರೇನ ಒಂಜಿ ಮಿತ್ರತ್ವ ಬತ್ತ ಆತ್ಮೀಯತೆ. ಮಿತ್ರತ್ವ ಅಂದ ಪಣಪುಣೆ ಅರ್ಥನೇ ಮನಸ್ಸದ ಬೇನೇನು ಅರ್ಥ ಮಲ್ತೊಂದು ವ್ಯವಹರಿಸಾವಣ ಏನು ಒಂಜಿ ದೃಷ್ಟಿಡ್ ಎಂಕುಳು ಮೂಜಿ ಜನಲ ವಾಸುದೇವರು ಪುರಂದರ ಶೆಟ್ಟಿಗಾರ ಎಂಕುಳು ಒಂಜಿ ಮನಸ್ಸದ ಬೇನೆಳೇನು ಪಣೊಂದು ಅರ್ಥ ಮಲ್ತೊಂದು ವ್ಯವಹಾರ ಮಲ್ಪುಣಾಕುಳು. ವೀರಭದ್ರ ದೇವಸ್ಥಾನಲ ಜೀರ್ಣೋದ್ಧಾರ ಆವಡು ನೆಕ್ಕ ಸೂಚನೆ ನಾರಾಯಣ ಭಟ್ರನಲ್ಲುಂಡು ವಾದರಾಜ ಆವು ಗುರುಕುಲ್ಡ ಪಂಡೇರು ಆವುಂದಾಂಡು ಪ್ರಶ್ನೆ ಅಂಡು. ಪ್ರಶ್ನಾಶಾಸ್ತ್ರೋಡು ತೋಜಿನ ಸರ್ವ ಪ್ರಾಯಶ್ಚಿತ್ತನ್ಲ ಪುರ್ಲುಡು ಒಗ್ಗಟ್ಟಡು ಮಲ್ತದೇರಿ ಸಮಾಜ ಬಾಂಧವ್ಯರು ಊರುದಾಕುಳು ಸೇರ್ದು ಇನಿಕಿ ನವೀಕೃತವಾನ ದೇಗುಲ ಒಡ್ಡ ನೆತ್ತ ಪಿರಾವುದ ಪರಿಶ್ರಮ ಅವು ಜಿಂಜ ಉಂಡು. ದೋಷೋಳು ಕಣ್ಣಿಗೆ ತೋಜುಜಿ, ಕಣ್ಣಿಗೆ ದೋ ತೋಜಂದನ ದೋಷೋಳೇನು ನಿವೃತ್ತಿ ಮಲ್ಪುಣವುಲ ಮಲ್ಲ ಒಂಜಿ ಕರ್ತವ್ಯ ಅಂಚಂದು ಮಲ್ಲ ಸಾಧನೆಲ. ಅನನ್ಯ ಭಕ್ತಿಡಿ ಸಮಾಜ ಬಾಂಧವ್ಯರು ವೀರಭದ್ರದೇವರೇನು ಪೊರ್ಲುಡು ಆರಾಧನೆ ಮಲ್ತೊಂದಿ ತೆರಡಲ ಎಡೆಗು ಜನಕುಳ್ನ ದೃಷ್ಟಿಡು ಇಡೆ ಪುದರ್ ಮಾರಿಗುಡಿ ಎಂದೆ ವೀರಭದ್ರ ದೇವಸ್ಥಾನ ಅಂದು ಪಣ್ಪುಣ ಒಂಜಿ ಆ ಪುದರ್ ಬಾರಿ ವಿರಳ ಇದಾಯಿಡು. ಮಾನಂಪಾಡಿದ ಮಾರಿಗುಡಿ, ಮೂಲ್ಕಿದ ಮಾರಿಗುಡಿ, ವಿಜೃಂಭಣೆಡು ನಡಪುಣ ಉತ್ಸವನೇ ಮೂಳು ಮಾರಿ ಪೂಜೆದ ಮಹೋತ್ಸವ. ಐಕ ಮಾತ ಸಮಾಜ ಬಾಂಧವ್ಯರ್ಲ ಸೇರುವೇರು ದಾಯಕೆಂಡ ಎಂಕಳ್ನ ಮಾರಿ ಪೋವಡಂದು ಹೊರತು ಇಡೆಗು ಬತ್ತದ ವೀರಭದ್ರದೇವರ ಸೇವೆ ಮಲ್ಪುಣು ಮುಳು ದೇವಸ್ಥಾನದ ಒಂಜಿ ಅಭಿವೃದ್ಧಿಗೆ ಶ್ರಮ ಪಡುಪುಣಿ ಇಂಚಿತ್ತನ ಒಂಜಿ ದೂರದೃಷ್ಟಿ ಜಿಂಜ ಕಡಿಮೆ ಅಂದ ಎಣ್ಣುವೆಯನ್. ಇನಿಕುಲ ಮಾರಿ ಪೂಜೆ ಎಡುತ್ತನ ಒಂಜಿ ಉತ್ಸಾಹ ಈ ಜನಕುಳ್ನ ಭಕ್ತರ್ನ ಬ್ರಹ್ಮಕಲಶೋತ್ಸವಡು ಪೂರ್ಣ ತುಯ್ಯರೆ ತಿಕ್ಕದು ಜಿಮುಳು ಒಂದು ಸ್ಪಷ್ಟ ಅನಿಸಿಕೆಯನ್ನು. ನೆಕ್ ಕಾರಣದಾದ ಅಂದ ಕೇಂಡ ಕೆಲವೊಂಜಿ ಸಂಪ್ರದಾಯದ ಚೌಕಟ್ಟಿಗೆ ನಮ ಬಲಿಯಾತ ಶಾಸ್ತ್ರಾತ ರೂಢಿ ಬಲಿಯತೆ ಎಂದು ಶಾಸ್ತ್ರ ಏರೆಗಲ ಹಿತಾಪುಜಿ ಒಂದು ಎಂಕಳ್ನ ರೂಢಿ ಎಂಕುಳು ಇಂಚನೇ ಮಲ್ಪುಣು ಎಂಕುಳು ಇಂಚನೇ ಉಪ್ಪುಣು ಎಂಕಳಿಗೆ ಇಂಚನೇ ಉಪ್ಪುಡು ಒಂದು ಪಣ್ತೀನಿ ಅವೇನೆಂಕುಳು ಪಗ ಪೂಜ ಏಪ ಮುಟ್ಟ ಈ ಹಠ. ಮನುಷ್ಯೇ ಬುದ್ಧಿಜೀವಿ ಬೇತೆ ಪ್ರಾಣಿಗಳು ಹಿಡ್ದು ನಮನು ಮಿತ್ತು ದೀತೇರು ಒಂಜೇ ಕಾರಣ ನಂಗೆ ಬುದ್ಧಿ ಉಂಡು ಒಂದು ಈತ ನಮ್ಮ ಎಂಚ ಉಳ್ಳ ಎಲ್ಲ ಎಂಚ ಬದುಕೊಡು ಪಣಪುಣೇನು ತೆರಿಯೋಣೋಣ ಸಾಮರ್ಥ್ಯ ನಂಕುಂಡು. ಐಕ ಸರಿಯಾನ ಶರೀರ ದೇವರು ಕೊರತೇರು ತರೆತ್ತು ಕಾರು ಮುಟ ಪ್ರತಿ ಅಂಗಾಂಗಲ ಅತೀ ಪ್ರಾಧಾನ್ಯವಾನ.
ಊರದ ದೇವರು ನಮ್ಮ ಸಮಾಜ ನಮ್ಮ ಮಕ್ಕಳು ಸೇರಿದು ಒಂದೇನು ಮಲ್ತೊಂದುಳ್ಳ ಆ ಭಾವನೆ ಬೇತೆ ಸಮಾಜದ ಕಳ್ಡ ಬುಡುಕ ನಮ್ಮ ಸಮಾಜಡನೆ ಬತ್ತು ಜಡ ನಮ್ಮ ನನೊರಿಯನ ಏತು ದೂರುಳಿ ದೂರೋಡಿತ್ತನ ಕಳೆಗ ಅಂಡ ಮುಳ್ತ ಬೇನೆ ಗೊತ್ತುಜ್ಜಿ ಇಂದು ಮೂಳೆ ಇತ್ತನ ಕಳೆಗಲ ಬೇನೆ ಅರ್ಥ ಆಯಿ ಜಡ ಅವೇನ ಅರ್ಥ ಮಲ್ಪಾಯರ ಏರೆಗಲ ಆಪುಜಿ ಅವೇನ ಮಲ್ಪಾವುಣಾರು ಉಳಾಯಿಕೊಳ್ಳದೇರು ಅರೆಗ ಸರ್ವತ್ರಲ ಗೊತ್ತಾಪುಂಡು ಅಣ್ಣ ನಮ್ಮ ಮನಸ್ಸುದ ಬೇನೆಲ್ಲ ಪಣೋಡುದೆ. ಪ್ರಶ್ನಾಶಾಸ್ತ್ರುಡು ನಿರ್ಣಯಾತಿನಿ ಶಾಸ್ತ್ರದ ಚೌಕಟ್ಟುಡು ನನಮಿತ್ತಗಿ ದೇವಾಲಯ ನಡತೊಂದು ಬರುಡು ದೇವಸ್ಥಾನಡು ಸಮಯೋಚಿತವಾದ ಪೂಜೆ ಅವಡು ಸ್ಪ ಸುಂದರರಾಯರು ಪೊರ್ಲುಡು ಪಾತೆರ ಪಂಡೇರು. ದೇವಸ್ಥಾನಡು ಕೇವಲ ದೇವಸ್ಥಾನ ಉತ್ಸವ ಗತ್ತು ಮೂಳು ರಾಮಾಯಣ ಪ್ರವಚನ ನಡಪೊಡು ಗೀತಾ ಪ್ರವಚನ ನಡಪೊಡು, ಒಂಜಿ ಸರ್ವಜ್ಞ ಶ್ಲೋಕ ದಿನಕ್ಕೂ ತಿಂಗೊಳುಗು ವರ ಪಣ್ಲೇನ್. ಮೂಳು ಗಂಟೆ ಭಟ್ರಿಗೆ ನಮ್ಮ ಪಣೋಡಾದ ಬತ್ತನ ಪರಿಸ್ಥಿತಿ ಬತ್ತುಂಡ ಈ ಶ್ಲೋಕನ ಪಣ್ಪುಣಿಯರೆಗು ಕೇಣುಣಿಯರು. ಭಟ್ರೆಗಲ ಪಣಿಯರ ಆಪುಜಿ, ಪಿದಾಯಿದ ಕಳೆಲ ಪಣಿಯರ ಆಪುಜಿ. ಅಕಳಕಳ ಅರ್ಥ ಮಲ್ತೊಂದು ಎಂಕುಳು ಉಪ್ಪುಣು ದೇವೆರ ಜಾಗಡು, ಒಂದು ನಮ್ಮ ದೇವೆರು, ದೇವೆರ ಎದುರುಡು ಎಂಕುಳು ಚಾಕಿರಿದ ಕುಳು, ಎಂಕುಳು ದೇವೆರ್ನ ಭಕ್ತರು ಪಣಪುಣ ಪ್ರಜ್ಞೆ ಪ್ರತೀ ಒರಿಯಡಲ ಬೋಡ್. ಮೂಳು ಏರು ಉವೆನು ಎಡ್ಡೆ ಪಾತೆರ ಪಣ್ಪೆರಡಲ ಅವು ನಮ್ಮ ಎಡ್ಡೆಗಂದು ಪಣದು ತೆರಿಯೋಣು ನಂಚಿತ್ತನ ಮನೋಭಾವ ಬೋಡು. ಅವು ಏಪ ನಮಟ ಬರ್ಪುಜ ಆನಿ ನಮ್ಮ ಕರ್ಮ ವ್ಯತ್ಯಾಸ ಆಪುಂಡು, ಫಲ ನಿಷ್ಫಲ ಆಪುಂಡು. ಜಿಂಜ ಕಷ್ಟ ಬಿಡುದು ಪೊರ್ಲುದ ಒಂಜಿ ಗಿಡನೈತ ನಡ್ತುಂಡು ನನ ಜವಾಬ್ದಾರಿ ಪುಣು ಐತ ಒಂಜಿ ತಪ್ಪುಲ ಬಾಡಂದಲಕ ದುಂಬುದ ಬೇಗೈಕ ಬರಂದಲಕ ನೆರಳುಗು ಬೋಡಾನ ವ್ಯವಸ್ಥೆ, ನೀರುದ ವ್ಯವಸ್ಥೆ ನನ ವೃದ್ಧಿಯ ಒಂದು ಬನ್ನಾಗ ಬೇತೆ ದಾನೇಂಡಲ ಆ ಗಿಡನ ತಿಂದುದು ಪಾಡಂದಲಕ ಐತ ಸಂರಕ್ಷಣೆ ಮಲ್ಪುಣ ಜವಾಬ್ದಾರಿ ಉಳ ಹಿಡಿದು ಪತದು ಪಿದಾಯಿ ಮುಟ ಸ್ಥೂಲತ್ತು ಸೂಕ್ಷ್ಮ ಮುಟ ಭಗವಂತನ ಚಿಂತನೆ ದೇವಸ್ಥಾನೋಡು. ಅಂಚನೆ ನಾಲು ಮಾಗಣೆತ್ತು ಪತನ ಉಳಾಯಿ ಪೂಜದ ಭಟ್ರ ನಡೆ ಮುಟಲ ಮಲ್ಲ ಒಂಜಿ ಜವಾಬ್ದಾರಿ ಈ ಪದ್ಮಶಾಲಿ ಸಮಾಜ ವೀರಭದ್ರ ದೇವಸ್ಥಾನನ ನವೀಕರಣ ಮಲ್ಪುಣ ಮೂಲಕವಾತ್ ಮೂಳು ಪುನರ್ ಸೃಷ್ಟಿ ಪುನರ್ ಆರಂಭ ಮಲ್ತಂಡು. ಎಡ್ಡೆ ದಿನ ಒಂದು ಕಾಂಡೆ ಯೋಗೀಶ್ವರ ಸ್ವರೂಪೊಡು ಕೃಷ್ಣದೇವರೇ ಪೂಜೆ ಮಲ್ಪುಣ ಗುರುಕುಳು ಬತ್ತತ್ ಕೃಷ್ಣಾರ್ಜುನೇರ್ನ ಒಂಜಿ ವಿಚಾರನ ಪಂಡೇರು. ಇತ್ತೆ ಬಯ್ಯಾಗ ಸುಂದರರಾಯರು ಅರ್ಜುನನ ನಿಟ್ಟಿಡು ನರೆ ಆತು ಕಾಂಡೆ ನಾರಾಯಣೆ ಪಾತೇರಿಯಡ ಇತ್ತ ನರಸ್ವರೂಪುಡ ಸುಂದರರಾಯರು ಸ್ಪಷ್ಟ ಗೀತೋಪದೇಶದ ಕತೆ ಪಂಡೇರು. ಒಂದೇ ನಮ್ಮ ಕೇಣದ ಮನಸ್ಸುಂಡು ಚಿತ್ತ ಮನೋಬುದ್ಧಿ ಅಹಂಕಾರ ಚಿತ್ತ ಈ ನಾಲ್ನೇತ ಚಿತ್ತ ಐಟ್ ಸಂಶಯ ಬರಂದಲಕ ಚಿತ್ತೊಡು ಭಗವಂತನ ಸನ್ನಿಧಾನನ ಚಿಂತನೆ ಮಲ್ತೊಂದು ನವೀಕೃತವಾನ ದೇಗುಲ ನಿರ್ಮಾಣ ಮಲ್ತದ ಬ್ರಹ್ಮಕಲಶೋತ್ಸವ ಮಲ್ತನೇಕ್ ನನಮಿತ್ತು ನೆತ್ತ ಮೂಲ ಉದ್ದೇಶನೇ ಹಾಳು ಪೂವೊಡು ಎಡ್ಡೆ ವೃದ್ಧಿಯಾವೊಡು. ಅಪ್ರಾಪ್ತಸ್ಯ ಪ್ರಾಪ್ತಿ ಯೋಗ ಯೋಗಸ್ಯ ಪರಿರಕ್ಷಣಂ ಕ್ಷೇಮ. ಏತೋ ಜನ ಆಶೆ ಪಡ್ತೇರು ಪಂಡೇರು ಕನಸಾದಿತ್ತಂಡಂದು ಇನಿ ನೆನಸಾಪುಣ ಯೋಗ ದೇವೆರು ಕೊರ್ತೇರು ನಂಕ್ ಅವೇನು ಉರಿತ್ವನುಣ ಯೋಗ್ಯತೆಯನ್ನು ದೇವೆರಡ ಯಾಚನೆ ಮಲ್ಪೊಡು. ನನವರ ನಮ್ಮ ಮನುಷ್ಯರಾತ ಪುಟ್ಟುವಾಂದು ಪಣಿಯರ ಇಜ್ಜಿ ವರ ಪುಟುದ ಪುಟುದು ನಮ್ಮ ಈ ದೇವಸ್ಥಾನಡು ದೇವರ ಸೇವೆನ ಮಲ್ಪುಣ ಯೋಗ ನಂಕು ಕೊರ್ತೇರು. ಈ ಯೋಗ್ಯತೆಯನ್ನು ಉರಿತ್ತೊಣು ನಂಚಿತ್ತನ ಆ ಶಕ್ತಿ ದೇವೆರು ಕೊರಡು. ಮನುಷ್ಯಗ ಬಡತನ ಬತ್ತುಂಡ ಸಾಧನೆಡು ಕಷ್ಟ ಬುಡ್ದು ಶ್ರೀಮಂತೆ ಆವೊಳಿ, ದರಿದ್ರ ಬತು ಪೊಂಡ ದಾಲ ಮಲಪೆರ ಆಪುಜಿ.
ಪ್ರಾರ್ಥನೆ ಪಣ್ಣಗ ಪಣಂದು ಬತ್ತೇರು ಉಣಂದನ ರೋಗ ಬತ್ತಂಡ ಅನ್ನದಾರಿದ್ರ್ಯ ಉಣಿಯರೆ ನುಪ್ಪಿತ್ತದು ನುಪ್ಪುನು ಉಣಂದನ ರೋಗ ಶರೀರೋಗ ಬತ್ತಂಡ ಅವು ದಾರಿದ್ರ್ಯ. ಅಂಚಿತ್ತನ ದಾರಿದ್ರ್ಯ ಬರಂದೆ ಪೊಡ್ಡ ಭಗವಂತಡ ನಮ ಯಾಚನೆ ಮಲ್ಪೋಡು. ಈ ಜಾಗಡು ಪ್ರತಿಷ್ಠಿತವಾನ ಬ್ರಹ್ಮಕಲಶಾಭಿಷಿಕ್ತವಾತ್ ಪರಿಪೂರ್ಣ ಸಾನ್ನಿಧ್ಯುಡುತ್ತನ ದೇವೆರು ನನ್ನ ಮಿತ್ತು ಈ ಮಣ್ಣು ವೃದ್ಧಿದ ಹಾದಿಡು ದುಂಬು ಪೋಪುಲಕ ಈ ಸಮಾಜ ಬಾಂಧವ್ಯರು ನನ ಬಾಕಿ ಸಮಾಜ ಬಾಂಧವ್ಯರೆಲ್ಲ ಒಟ್ಟುಗೂಡಿಸ ಒಂದು ಮಾರಿಪೂಜೆ ಮಹೋತ್ಸವ ಎಂಚ ವಿಜೃಂಭಣೆಡು ನಡತೊಂದಿ ತಂಡ ಅಂಚನೆ ವೀರಭದ್ರ ದೇವೆರ್ನ ವರ್ಧಂತ್ಯುತ್ಸವ ವಿಜೃಂಭಣೆಡು ಮೂಳು ನಡಪುಲಕ ಪ್ರಯತ್ನ ಬತ್ತರಡ ಈತ ಮಲ್ತನೇಕ ಸಾರ್ಥಕಾಂಡ್ ದೇವರ ಅನುಗ್ರಹ ನಿಗಳೆ ಪ್ರಾಪ್ತಿಯಾಪ ನೆತ್ತ ಪಿರಾವುಡು ಒದ್ದಾಡದನ ಪ್ರತೀ ಒರಿಯನ ಮನಸ್ಸುಡುತ್ತನ ಬೇನೆ ಅವು ಇನಿಕ್ ಕೃಷ್ಣಾರ್ಪಣ. ಏರು ಎಂಚಿನನೆ ಪಾತೆರ ಪಣದು ಪಡು ಮನಸ್ಸತ್ತ ಬುಡ್ಲೆ ದೇವರಿಗೋಸ್ಕರ ಪಣ್ತೀನಿ. ಮನಪೂರ್ವಕ ಪುರಂದರ ಶೆಟ್ಟಿಗಾರ ಮನಸ್ಸುದ ವೇದನೆ ಪಂಡೇರು. ಆರೋಪನ ಅಪವಾದನ ದೇವಸ್ಥಾನದ ಒಂಜಿ ಜೀರ್ಣೋದ್ಧಾರ ಅಂದಾನಗ ಪ್ರತಿ ಒರಿಯಗಲ ಬರ್ಪುಂಡು ಎಡ್ಡೆ ಹಾಳು ಅವು ರಡ್ಡೆನ್ಲ ಜೀರ್ಣೋದ್ಧಾರ ಸಂಕಲ್ಪ ಮಲ್ಪುಣಗ ದೇವರೇ ಈರೆಗೋಸ್ಕರ ಅಂದು ಏರು ಕಂಕಣ ಬದ್ಧಿರ ಪೆರ ಅಕಳೆಗ್ ಮನಸ್ಸುದ ಬೇನೆ ಇಜ್ಜಿ. ಇನಿ ಬ್ರಹ್ಮಕಲಶೋತ್ಸವ ಆದ ದೇವರೆಂಚ ತಂಪಾಯರ ಅಂಚನೆ ನಮ್ಮ ನಮ್ಮ ಮನಸ್ಸುಡು ದಾನ ದಾನೇಂಡಲ ಬೇನೆ ಆತನ ಉಂಡಡ ಅವೇನು ದೇವರೇ ಪಾದುಗು ಅರ್ಪಿತ ಮಲ್ಪುಗ ನನ್ನ ಮಿತ್ತು ಎಡ್ಡೆ ಚಿಂತನೆ ಮಲ್ಪುಣ ಯೋಗ್ಯತೆ.